ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾಳೆ ನಾಗರ ಪಂಚಮಿ ಹಬ್ಬ, ಎಲ್ಲರೂ ತಯಾರಿಯಲ್ಲಿ ಇರ್ತೀರಾ ನಾಗರ ಪಂಚಮಿ ಹಬ್ಬ ಮಾಡೋದಕ್ಕೆ. ಇವತ್ತು ನಾನು ಏನು ವಿಡಿಯೋ ಮಾಡೋದಕ್ಕೆ ಅಂದರೆ ಏನು ಹೇಳೋದಕ್ಕೆ ಬಂದಿದ್ದೀನಿ ಅಂತಂದರೆ, ತುಂಬ ಜನ ಕೇಳ್ತಾ ಇದ್ರು, ಅಕ್ಕ ನಾವು ಪೀರಿಯಡ್ ಆದಾಗ ಟೈಲರಿಂಗ್ ಮಾಡ್ಬೋದಾ, ಅಥವಾ ನೀವು ಪೂಜೆಲೆಲ್ಲ ತೋರಿಸಿದ್ರಿ ಟೈಲರಿಂಗ್ ಮಿಷನ್ ಹತ್ರ ಇರಿ. ನಾನು ಕೆಂಪು ಬಟ್ಟೆಲಿ ಮತ್ತು ಇದು ಪಲಾವ್ ಎಲೆ, ಚಕ್ಕೆ, ಲವಂಗ, ಕರ್ಪೂರ ಮತ್ತು ಕಾಯಿನು ಎಲ್ಲ ಹಾಕ್ಬಿಟ್ಟು ಒಂದು ಪಾಸಿಟಿವ್ ಎನರ್ಜಿಗಾಗಿ ಕಟ್ಟೋದಕ್ಕೆ ಹೇಳಿದ್ದೆ ಮಿಷನ್ ಹತ್ರ. ಅದನ್ನೆಲ್ಲ ಕಟ್ಟಿದ್ದೀವಿ ನಾವು. ಪೀರಿಯಡ್ ಆದಾಗ ಬಟ್ಟೆ ಹೊಲಿಯುವಾಗ ಟಚ್ ಆದರೆ ಅದೆಲ್ಲ ಏನು ಮಾಡಬೇಕು, ಬಟ್ಟೆ ಹೊಲಿಬೋದಾ ಪೀರಿಯಡ್ ಆದಾಗ, ಅಥವಾ ಮನೇಲಿ ಸೂತ್ಕ ಇದ್ದಾಗ ಬಟ್ಟೆ ಹೊಲಿಬೋದಾ, ಮತ್ತು ಅಮಾವಾಸ್ಯೆ ದಿವಸ ಬಟ್ಟೆ ಹೊಲಿಬೋದಾ ಅಂತ ಈ ರೀತಿ ಕ್ವಶನ್ಗಳು ಕೇಳಿದರು. ಅದಕ್ಕೋಸ್ಕರ ಇವತ್ತು ಈ ವಿಡಿಯೋ ಮಾಡ್ತಿದ್ದೀನಿ. ಹಾಗೆಯೇ ನಾಗರ ಪಂಚಮಿ ಹಬ್ಬ ಇದೆ ನಾಳೆ, ಎಲ್ಲ ಉಂಡೆಗಳನ್ನು ಮಾಡ್ತಾ ಇರ್ತೀರ. ನನಗೂ ಒಬ್ಬರು ಯೂಟ್ಯೂಬಿಂದ ಪರಿಚಯ, ಸಾರಿಕಾ ಅಂತ ಹೇಳ್ಬಿಟ್ಟು, ಅಕ್ಕ ನಿಮ್ಮ ಕೊರಿಯರ್ ನಂಬರ್ ಕಳಿಸಿ, ನಾವು ಉಂಡೆ ಕೊಟ್ಟು ಕಳಿಸ್ತೀನಿ ಅಂತ ಹೇಳಿದ್ರು. ತುಂಬ ಖುಷಿ ಆಯ್ತು. ಅವರು ಬಿಜಾಪುರ, ಅಲ್ಲಿಂದ ನನಗೆ ಫೋನ್ ಮಾಡಿ ಅಕ್ಕ ನಂಬರ್ ಕಳಿಸಿ ನಾವು ಉಂಡೆ ಕಳಿಸ್ತೀನಿ ಅಂದರು. ನೋಡಿ ಎಷ್ಟು ಪ್ರೀತಿ ವಿಶ್ವಾಸ ತೋರಿಸ್ತಾರೆ. ಮತ್ತು ಹಾಗೇನೆ ಅವ್ರಿಗೆ ಯಾರು ಬಟ್ಟೆ ಕೊಡಲಿ, ಅವ್ರು ಹೇಗೆ ಹೊಲಿಲಿ, ಪ್ರತಿಯೊಂದೂ ನಂಗೆ ಫೋನ್ ಮಾಡಿ ಶೇರ್ ಮಾಡ್ತಾರೆ. ತುಂಬ ಖುಷಿ ಆಗುತ್ತೆ. ಏನಿಲ್ಲ, ಅವ್ರಿಗೆ ಏನು ಗಂಟೆಗಟ್ಟಲೆ ಮಾತಾಡಿ ನಮ್ಮ ಟೈಮನ್ನು ವೇಸ್ಟ್ ಮಾಡಲ್ಲ. ಅವ್ರು ಏನು ಹೇಳಕ್ಕಂತೇಳಿ ಫೋನ್ ಮಾಡಿರ್ತಾರೋ ಅಷ್ಟು ಹೇಳ್ತಾರೆ ಇರ್ತಾರೆ. ತುಂಬ ಖುಷಿ ಆಗುತ್ತೆ ನೋಡಿ. ಅವರು ಉಂಡೆ ಕೊಟ್ಟು ಕಳಿಸ್ತಾರೋ ತಿಂತೀನೋ ಅದು ಸೆಕೆಂಡ್ರಿ, ಆದರೆ ಅವರು ಪ್ರೀತಿ ನೋಡಿ ಕೊಟ್ಟು ಅಕ್ಕ ಕೊರಿಯರ್ ನಂಬರ್ ಕಳಿಸಿ, ಅಡ್ರೆಸ್ ಕಳಿಸಿ, ನಾವು ಕೊಟ್ಟು ನಾನು ಕೊಟ್ಟು ಕಳಿಸ್ತೀನಿ ಅಂತೇಳಿ ಫೋನ್ ಮಾಡ್ತಾರೆ. ಅದೆಷ್ಟು ಖುಷಿ ಆಗುತ್ತಲ್ವ. ನಮ್ಮೂರಲ್ಲೇ ನಮ್ಮ ಸಂಬಂಧಿಕರಿದ್ರೂ ಸಹಿತ ಆ ರೀತಿ ಪ್ರೀತಿ ತೋರಿಸಲ್ಲ. ಆದರೆ ಇವರು ನೋಡಿ ಎಷ್ಟು ದೂರದಿಂದ ನನ್ನಿಂದ ಏನೋ ಒಂದು ನಾನು ಯೂಟ್ಯೂಬ್ ಮುಖಾಂತರ ಹೇಳ್ಕೊಟ್ಟಿರೋದು ಅವರಿಗೆ ಹೆಲ್ಪ್ ಆಗಿದೆ. ನನ್ನ ಒಂದು ಮಾತುಗಳು ಅವ್ರಿಗೆ ಹೆಲ್ಪ್ ಆಗಿದೆ. ಯಾಕಂದರೆ ಅವರು ಪೇಷಂಟ್ ಆಗಿದ್ರು. ಕೆಲವೊಂದು ನಾನು ಪೂಜೆ ರೆಮಿಡೀಸ್ಗಳನ್ನೆಲ್ಲ ಹೇಳ್ಕೊಟ್ಟು ಅವ್ರು ಮಾಡಿ ಅವ್ರಿಗೆ ಅದರಿಂದ ಸಕ್ಸಸ್ ಸಿಕ್ಕಿದ್ದಕ್ಕೆ ಈಗ ಅಷ್ಟೊಂದು ಪ್ರೀತಿ ತೋರಿಸ್ತಾರೆ ನನ್ನ ಮೇಲೆ. ಏನೋ ಒಂದು ನನ್ನಿಂದ ಅವ್ರಿಗೊಂದು ಈ ರೀತಿ. ಹಾಗೇನೆ ಮತ್ತೊಬ್ರು ನನಗೆ ನಿನ್ನೆ ಕಾಮೆಂಟ್ ಮಾಡಿದ್ರು, ಅಕ್ಕ ನಾನು ಹೊಸ ಅಂಗಡಿ ಶುರು ಮಾಡ್ಬೇಕಂತಿದ್ದೀನಿ, ನನ್ನ ಅಂಗಡಿ ಚೆನ್ನಾಗಾಗೋ ಥರ ನನಗೆ ಹಾರೈಸಿ ಅಂತ ಹೇಳಿದ್ರು. ಎಷ್ಟು ಖುಷಿ ಆಯಿತು ಆ ಕಮೆಂಟ್ ನೋಡಿ ನನಗೆ. ಅಂದರೆ ನಿಮ್ಮ ಥರನೇ ನಾನು ದೊಡ್ಡ ಟೈಲರ್ ಆಗಬೇಕು ಅಂದರು. ಇಲ್ಲ, ನಾನು ಅಷ್ಟೊಂದೇನು ದೊಡ್ಡ ಟೈಲರ್ ಅಲ್ಲ, ಆದರೆ ಮನೆಯಲ್ಲೇ ಬಟ್ಟೆ ಹೊಲಿತೀನಿ, ನೀವು ಶಾಪ್ ಮಾಡ್ತಾ ಇದ್ದೀರಾ, ನಿಮಗೆ ಒಳ್ಳೇದಾಗಲಿ, ನಿಮಗೆ ಎಲ್ಲರೂ ಸಪ್ ನಿಮ್ಮ ಮನೇಲಿ ಎಲ್ಲರೂ ನಿಮಗೆ ಸಪೋರ್ಟ್ ಮಾಡಲಿ ಅಂತ ನನ್ನ ಆಸೆ. ಹಾಗೆಯೇ ನೀವು ಶಾಪಲ್ಲಿ ಬಟ್ಟೆ ಹೊಲೀರಿ, ಅಂಗಡಿಯಲ್ಲಿ ಬಟ್ಟೆ ಹೊಲೀರಿ. ಕೆಲವೊಂದು ನಾನು ಅಮಾವಾಸ್ಯೆ ಪೂಜೆ ರೆಮಿಡೀಸ್ ಆಗಿರ್ಬೋದು, ಪ್ರತಿನಿತ್ಯ ನೀವು ಯಾವ ರೀತಿ ಟೈಲರಿಂಗ್ ಮಾಡಬೇಕು ಅನ್ನೋ ರೆಮಿಡೀಸ್ಗಳು ನನ್ನ ಆರ್ ಜಿ ಟೈಲರಿಂಗ್ ಕ್ಲಾಸ್ ಚಾನಲಲ್ಲಿ ತುಂಬ ಹಾಕಿದ್ದೀನಿ. ಅದನ್ನು ನೋಡ್ಕೊಳ್ಳಿ. ನೀವು ಎಲ್ಲೇ ಟೈಲರಿಂಗ್ ಮಾಡಿ ಕೆಲಸ ಎಷ್ಟೇ ಇರಲಿ, ಕೆಲವೊಂದು ಟಿಪ್ಸ್ಗಳನ್ನು ಫಾಲೋ ಮಾಡೋದನ್ನು ಮರಿಬೇಡಿ. ನೀವು ಯಾರಾದರೂ ಹೊಸದಾಗಿ ಚಾನಲಿಗೆ ಬಂದಿದ್ದರೆ, ಗೊತ್ತಿಲ್ಲ ಅಂದರೆ ನಮ್ಮ ಚಾನಲಲ್ಲಿ ಸರ್ಚ್ ಮಾಡಿ ನೋಡಿದ್ರೆ ವೀಡಿಯೋಸ್ಗಳು ಸಿಗುತ್ತೆ. ನಾವು ಎಷ್ಟೇ ಕೆಲಸಗಳು ಮಾಡಿದ್ರೂ ಸಹಿತ ನಮಗೆ ಆ ದುಡ್ದಿರೋ ದುಡ್ಡು ಕೈಯಲ್ಲಿ ನಿಲ್ಲಬೇಕು, ಆ ದುಡ್ದಿರೋ ದುಡ್ಡು ಒಳ್ಳೇದಕ್ಕೆ ಸದ್ವಿನಿಯೋಗ ಆಗಬೇಕು ಅಂದರೆ ನಮಗೆ ದೇವರ ಆಶೀರ್ವಾದ ಬೇಕು, ಮನೆ ದೇವರ ಆಶೀರ್ವಾದ ಬೇಕು. ಈ ರೀತಿ ಆಶೀರ್ವಾದ ಇದ್ದರೆ ಮಾತ್ರ ನಾವು ಏನಾದರೂ ಮಾಡೋದಕ್ಕೆ ಸಾಧ್ಯ. ಅದರಿಂದ ನಾನು ಅಮಾವಾಸ್ಯೆ ಪೂಜೆ ಆಗಿರ್ಬೋದು, ಕೆಲವೊಂದು ರೆಮಿಡಿ ನಮಗೆ ದೃಷ್ಟಿ ಆದರೆ ಅಥವಾ ನಾವು ಕೆಲಸಕ್ಕೆ ನಮ್ಮ ಕೆಲಸಕ್ಕೆ ದೃಷ್ಟಿ ಆದರೆ ಏನು ಮಾಡ್ಕೋಬೇಕು ಅಂತ ರೆಮಿಡೀಸ್ಗಳು ಹೇಳಿದ್ದೀನಿ, ಅದನ್ನು ಮಾಡ್ಕೊಳ್ಳಿ. ಹಾಗೆಯೇ ಇವತ್ತು ನಾನು ವಿಡಿಯೋನ ಕೊನೆವರೆಗೂ ನೋಡಿ, ನನಗೆ ನನಗೆ ದೃಷ್ಟಿ ಆದರೆ ನಾನು ಯಾವ ರೀತಿ ಆ ದೃಷ್ಟಿನ ತಕ್ಕೊಳ್ತೀನಿ ಅಂತ ಸಹಿತ ಹೇಳ್ತೀನಿ. ಇನ್ನೊಂದು ದಿವಸ ನಾನು ಅದು ಮಾಡಿ ತೋರಿಸ್ತೀನಿ. ಇವಾಗಂದರೆ ಕೆಳಗಡೆ ಬಟ್ಟೆ ಹೊಲಿತಾ ಇದ್ರು, ಮತ್ತು ಆ ರೆಮಿಡಿ ಎಲ್ಲ ಮಾಡಿ ತೋರ್ಸೋಕ್ಕಾಗಲ್ಲ, ಹಾಗೇನೆ ಇವತ್ತು ಹೇಳ್ತೀನಿ. ಇನ್ನೊಂದು ದಿವಸ ನನಗೆ ನಾನೇ ದೃಷ್ಟಿನ ಹೇಗೆ ತಕ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ನಿಮಗೆ ಹೇಳ್ತೀನಿ. ಹಾಗೆಯೇ ಇವತ್ತು ನಾನು ಫಸ್ಟಿಗೆ ಏನು ಹೇಳ್ತೀನಿ ಅಂದರೆ, ಪೀರಿಯಡ್ಸ್ ಆದಾಗ ಬಟ್ಟೆ ಹೊಲಿಬೇಕಾ ಅಂತ ಹೇಳಿ ಕೇಳ್ತಾ ಇರೋದು. ಹೇಗಂದರೆ ಪೀರಿಯಡ್ಸ್ ಆದಾಗ ನಾವು ಮೂರು ದಿವಸ ಅಲ್ಲ ಐದು ದಿವಸ ನಾನು ಬಟ್ಟೆ ಹೊಲಿದಿದ್ರೆ ಕಸ್ಟಮರ್ನ ಕಳ್ಕೊತೀವಿ. ಆದ್ರಿಂದ ಬಟ್ಟೆ ಹೊಲಿಲೇಬೇಕು. ನಾವು ಟೈಲರ್ಗಳ ಮೇಲೆ ಮನೇಲಿ ಬಟ್ಟೆ ಹೊಲಿತೀವಿ ಅಂದರೆ ಎನಿ ಟೈಮ್ ನಾವು ಕಸ್ಟಮರ್ ಬಂದಾಗ ವಾಪಸ್ ಕಳ್ಸೋಕ್ಕಾಗಲ್ಲ, ಬಟ್ಟೆಗಳನ್ನು ಈಸ್ಕೊಳ್ಳೇಬೇಕು. ಆದ್ರಿಂದ ನಾನು ಹೇಳೋದು ಏನು ಅಂತ ಅಂದರೆ, ನೀವು ಪೀರಿಯಡ್ಸ್ ಆದಾಗ್ಲೂ ಬಟ್ಟೆ ಹೊಲಿಬೋದು. ಹೇಗಂದರೆ ಬಟ್ಟೆನ ನೀವು ಪೀರಿಯಡ್ಸ್ ಆದಾಗ ಬಟ್ಟೆ ಹೊಲೀರಿ, ಆದರೆ ಮೂರು ದಿನ ನೀವು ಸ್ನಾನ ಮಾಡಿ. ನಿಮಗೆ ಎಷ್ಟು ದಿನಕ್ಕೆ ಶುದ್ಧ, ಐದು ದಿವ್ಸಕ್ಕೋ ಮೂರು ದಿನಕ್ಕೋ ನೀವು ಮಾಡ್ಕೊಳ್ತೀರ, ನಿಮ್ಮ ನಿಮ್ಮ ಮನೇಲಿ ಪದ್ಧತಿ ಇರುತ್ತಲ್ಲ. ಬಂದ್ರ ಮೇಲೆ ಗಂಜಲ ಸ್ವಲ್ಪ ಗಂಜಲ ಗೋಮೂತ್ರ ಚಿಮ್ಸೋದಾಗಿರ್ಬೋದು, ಹಾಗೆ ಸಾಂಬ್ರಾಣಿ ಹೊಗೆ ಹಾಕೋದಾಗಿರ್ಬೋದು. ನೀವು ಕೂತ್ಕೊಳ್ಳೋಂಥ ಪ್ಲೇಸನ್ನು ನೀವು ದಿಂಬು ಅಂದರೆ ಬಟ್ಟೆ ದಿಂಬು ಏನಾದರೂ ಮಾಡ್ಕೊಂಡಿದ್ರೆ ಮೇಲಿನ ಕವರ್ಗಳನ್ನೆಲ್ಲ ಒಕ್ಕೊಳ್ಳೋದಾಗಿ ಈ ಥರ ಶುದ್ಧ ಒಂದು ಪಾಸಿಟಿವ್ ಬರುತ್ತೆ, ಆ ಥರ ಮಾಡ್ಕೊಳ್ಳಿ. ಒಬ್ಬೊಬ್ರು ಏನು ಮಾಡ್ತಾರೆ ಅಂದರೆ ಪೀರಿಯಡ್ ಆದಾಗೆಲ್ಲ ಸ್ಟಿಚ್ ಮಾಡಿರ್ತಾರೆ, ಮತ್ತೆ ಅವರು ಸ್ನಾನ ಮಾಡಿ ಒಳಗೆ ಬಂದಮೇಲೂ ಅದ್ರ ಮೇಲೆ ಕೂತು ಸ್ಟಿಚ್ ಮಾಡ್ತಾರೆ. ಆ ರೀತಿ ಮಾಡೋದಕ್ಕೆ ಹೋಗ್ಬೇಡಿ. ನಾನೇನು ಮಾಡ್ತೀನಿ ಅದನ್ನು ಹೇಳ್ತೀನಿ. ಪೀರಿಯಡ್ ಆಗಿ ಒಳಗೆ ಬರ್ತಿದ್ದಂಗೆ ಫಸ್ಟು ನನ್ನ ಟೈಲರಿಂಗ್ ಮಿಷನಿಗೆ ನೀಟಾಗಿ ಒರೆಸ್ಕೊಳ್ತೀನಿ, ಮತ್ತು ಗಂಜಲದಿಂದ ಕ್ಲೀನ್ ಮಾಡ್ಕೊಳ್ತೀನಿ. ಆಮೇಲೆ ಅಂದರೆ ಸ್ವಲ್ಪ ಚಿಮ್ಸ್ಕೊಂಡ್ರೆ ಆಯಿತು, ಮತ್ತು ಒಂದು ಹಾಕಿ ಉಪ್ಪು ಎಲ್ಲ ಹಾಕ್ಬಿಟ್ಟು ನಾನು ನೆಲ ಒರೆಸೋ ರೀತಿ ಒರೆಸ್ತೀನಿ. ಒಂದು ಸ್ವಲ್ಪ ಚಿಮ್ಸ್ಬಿಟ್ಟು ಒರೆಸ್ಕೊಂಡು ಮತ್ತು ಸಾಂಬ್ರಾಣಿ ಹೊಗೆ ಹಾಕ್ತೀನಿ. ಮತ್ತು ಹಾಗೆ ನಾನು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಇಡೋಕೆ ಹೇಳಿದ್ಮೇಲೆ ಅಲ್ಲಿಗೂ ಸಾಂಬ್ರಾಣಿ ಹೊಗೆನ ಇಡ್ತೀನಿ. ಮತ್ತು ನಾನು ಕುತ್ಕೊಳ್ಳೋಂಥ ಪ್ಲೇಸಲ್ಲಿ ದಿಂಬುಗಳು ಇಟ್ಕೊಂಡಿದ್ರೆ ಆ ದಿಂಬಿನ ಕವರ್ಗಳನ್ನೆಲ್ಲ ವಾಶ್ ಮಾಡ್ಕೊತೀನಿ. ಇದು ನನ್ನ ಒಂದು ಏನು ಪೀರಿಯಡ್ಸ್ ಆದಾಗ ಒಳಗೆ ಬಂದಾಗ ನಾನು ಈ ರೀತಿ ಮಾಡ್ಕೊಳ್ಳೋದು. ಪೀರಿಯಡ್ಸ್ ಆದಾಗ ಬಟ್ಟೆ ಹೊಲಿಲೇಬೇಕಾಗತ್ತೆ. ಬಟ್ಟೆ ಹೊಲಿಲಿಲ್ಲ ಅಂದರೆ ಕಸ್ಟಮರ್ನ ಕಳ್ಕೊಳ್ತೀವಿ. ಸೀಸನ್ ಟೈಮಲ್ಲಂತೂ ಮೂರು ಮೂರು ದಿವಸ ಬಟ್ಟೆ ಹೊಲಿದೆ ಅಂತೂ ಇರೋಕ್ಕಾಗೋದಿಲ್ಲ. ಹಾಗಾಗಿ ಈ ಮತ್ತೆ ಕಣ್ಣು ದೃಷ್ಟಿ ಆಗಬಾರ್ದು ಅಂತ ಈ ರೀತಿ ರೆಮಿಡೀಸ್ಗಳು ಮಾಡಿರ್ತೀವಲ್ಲ, ಅದಕ್ಕೆ ನೀವು ಈ ರೀತಿ ಸಾಂಬ್ರಾಣಿ ಹೊಗೆಯನ್ನು ಕೊಟ್ಟಾಗ ಅದು ಒಂದು ಪಾಸಿಟಿವ್ ಎನರ್ಜಿ ಮತ್ತೆ ಬರುತ್ತೆ. ನಂಗೆ ಮೊನ್ನೆ ಒಬ್ರು ಕೇಳಿದ್ರು, ಅಕ್ಕ ನಾನು ಕ ನೀವು ಹೇಳ್ಕೊಟ್ಟಿದ್ದನ್ನ ಕೆಳಗಡೆ ಕಟ್ಟಿದ್ದೀನಿ, ಮೇಲೆ ಮಿಷನ್ ಮೇಲೆ ನಿಮ್ಮ ಮಿಷನ್ ಥರ ಕಟ್ಟೋದಕ್ಕೆ ನಮಗೆ ಪ್ಲೇಸ್ ಇಲ್ಲ, ಹಾಗಾಗಿ ಕಾಲು ತಾಕ್ತು ನಾನು ತಾಗಿಸ್ದೆ ಏನು ಮಾಡೋದು? ಏನೂ ಇಲ್ಲ, ನೀವು ಸಾಂಬ್ರಾಣಿ ಹೊಗೆನ ಹಾಕಿ. ಇಲ್ಲ ಸಾಂಬ್ರಾಣಿ ಹೊಗೆ ಹಾಕೋಕ್ಕಾಗಲ್ಲ ಅಂದರೆ ಊದಿನ ಕಡ್ಡಿ ಆದರೂ ನೀವು ಸ್ವಲ್ಪ ಹೊತ್ತು ಕೆಳಗಡೆ ಅಂದರೆ ನೋಡ್ಕೊಳ್ಳಿ, ಬಟ್ಟೆ ಎಲ್ಲ ಹುಷಾರಿ ಆ ರೀತಿ ಮಾಡಿ. ಇಲ್ಲಾಂದರೆ ನಿಮಗೆ ಮನ್ಸಿಗೆ ಸಮಾಧಾನ ಆಗಬೇಕು ಅಂದರೆ ಏಳು ದಿವಸ ಆದಮೇಲೆ ನೀವು ಒಂದು ಹೂವಿಟ್ಟು ಅರಿಶಿನ ಕುಂಕುಮ ಹಚ್ಬಿಟ್ಟು ಒಂದು ಆರತಿ ಮಾಡಿದ್ರು ನಿಜವಾಗೂ ಒಳ್ಳೇದಿದೆ. ಈ ರೀತಿ ಮಾಡ್ಕೊಳ್ಳಿ. ಅಂದರೆ ಪೀರಿಯಡ್ಸ್ ಆದಾಗ ಬಟ್ಟೆ ಹೊಲಿದೇ ಇದ್ದರೆ ತುಂಬಾ ಒಂದು ಅಂದರೆ ನಮ್ಮ ಕೆಲಸಕ್ಕೆ ಏನೋ ಒಂಥರ ಕಷ್ಟ ಆಗುತ್ತೆ. ನಾಲ್ಕು ನಾಲ್ಕು ದಿವಸ ಕಸ್ಟಮರ್ಗೆ ಬಟ್ಟೆ ಕೊಡದಿದ್ರೆ ತುಂಬಾ ಸಮಸ್ಯೆ ಆಗುತ್ತೆ. ಹಾಗೆಯೇ ನನಗೆ ದೃಷ್ಟಿ ಆದರೆ ಹೇಗಂದರೆ, ಫಸ್ಟು ನಮ್ಮ ಅಮ್ಮ ಎಲ್ಲ ಇರುವಾಗ ನನಗೆ ಅವ್ರ ಹತ್ರ ದೃಷ್ಟಿ ತೆಗೆಸ್ಕೊಳ್ತಾ ಇದ್ದೆ. ಆದರೆ ಅವ್ರು ನೆಕ್ಸ್ಟು ಯಾರು ದೃಷ್ಟಿ ನಂಗೆ ದೃಷ್ಟಿ ತೆಗಿತ್ರಿ ತೆಗೀರಿ ಅಂದರೆ ಯಾರೂ ಹೊರಗಡೆ ಜನ ಒಪ್ಪೋದಿಲ್ಲ. ಅಮ್ಮ ಅಮ್ಮ ಮಾಡಿದಷ್ಟು ಬೇರೆ ಯಾರೂ ಮಾಡೋದಿಲ್ಲ. ಅಮ್ಮನ ಸ್ಥಾನ ಯಾರಿಗೂ ತುಂಬಕ್ಕಾಗಲ್ಲ. ಹಾಗಾಗಿ ನಾವು ಏನೇ ಇದ್ರೂ ಸಹಿತ ನನಗೆ ಅವಾಗ ತುಂಬ ಕಣ್ಣು ದೃಷ್ಟಿಯಾಗಿ ಏನಾದರೂ ಪ್ರಾಬ್ಲಮ್ ಅಂದರೆ ನಮ್ಮ ಅಮ್ಮನ ಹತ್ರ ಹೋದರೆ ಅವರು ಮೂರ್ನಾಲ್ಕು ಥರ ದೃಷ್ಟಿ ತೆಗಿತಿದ್ರು. ಅವರಿಗೆ ದೃಷ್ಟಿ ಮಂತ್ರಗಳೆಲ್ಲ ಬರ್ತಾ ಇದ್ವು. ಅವರು ಹೇಗಂತಂದರೆ ಉಪ್ಪು, ಮೆಣಸಿನ್ಕಾಯಿ, ಸಾಸಿವೆ, ಬೆಳ್ಳುಳ್ಳಿ ಸಿಪ್ಪೆ, ಈರುಳ್ಳಿ ಸಿಪ್ಪೆ, ಈ ರೀತಿ ಎಲ್ಲ ವಸ್ತುಗಳನ್ನು ಹಾಕ್ಬಿಟ್ಟು ನಿವಾಳಿಸ್ಬಿಟ್ಟು ಮಂತ್ರ ಹೇಳಿ ನಿವಾಳಿಸ್ಬಿಟ್ಟು ಒಲೆಗೆ ಹಾಕ್ತಾ ಇದ್ರು. ಆಮೇಲೆ ಇನ್ನೂ ನನಗೆ ತುಂಬಾನೇ ಅಂದರೆ ನಾನು ಹೇಗಂದ್ರೆ ಫ್ರೆಂಡ್ಸ್, ನನಗೆ ಹೇಗೆ ದೃಷ್ಟಿ ಆಗ್ತಿದೆ ಅಂದ್ರೆ ತುಂಬ ಆ್ಯಕ್ಟಿವ್ ನಾನು, ತುಂಬ ಚಟಪಟ ಅಂತ ಓಡಾಡಿಕೊಂಡು ಕೆಲಸ ಮಾಡೋದೆಲ್ಲ ಜಾಸ್ತಿ. ಬೇಗನೆ ನನಗೆ ಕಣ್ಣು ದೃಷ್ಟಿ ಆಗ್ತಾಯಿತ್ತು. ಮಕ್ಕಳೆಲ್ಲ ಚಿಕ್ಕವ್ರು ಇರ್ತಾ ಮತ್ತು ನಾನು ಪ್ರೆಗ್ನೆಂಟ್ ಇರ್ತಾ ಎಲ್ಲ ಟೈಮಲ್ಲೂ ಬಟ್ಟೆ ಹೊಲಿತಿರೋದ್ರಿಂದ ತುಂಬಾ ದೃಷ್ಟಿ ಆಗ್ತಿತ್ತು. ಆಗ ತುಂಬಾ ನನಗೆ ದೃಷ್ಟಿಯಾಗಿ ಒಂದೊಂದು ವಾರಗಟ್ಟಲೆ ನಾನು ಮಲಗ್ದೋಳು ಎದ್ದೇಳ್ತಿರ್ಲಿಲ್ಲ. ಫಸ್ಟು ಸಿಂಪಲ್ಲಾಗಿ ತಲೆನೋವು ಸ್ಟಾರ್ಟ್ ಆಗ್ತಿತ್ತು, ವಾಮಿಟ್ ಆಗ್ತಿತ್ತು. ಆಮೇಲೆ ನನಗೆ ಇನ್ನು ಹೊಟ್ಟೆ ಹತ್ರ ಸರಿ ಇರ್ತಿರ್ಲಿಲ್ಲ, ಏನೋ ಒಂದು ಪ್ರಾಬ್ಲಮ್ಸ್ಗಳಾಗ್ತಿತ್ತು. ಎಷ್ಟೇ ಹಾಸ್ಪಿಟ್ಲು ಮೆಡಿಷನ್ ಮಾಡಿದ್ರು ವಾರಗಟ್ಟಲೆ ಆದರೂ ಕಮ್ಮಿ ಆಗ್ತಿರ್ಲಿಲ್ಲ. ಆಗ ನಾನು ನಮ್ಮಮ್ಮನ ಹತ್ರ ಹೋದಾಗ ಅವರು ಹೇಗಂತಂದರೆ, ನಿಮ್ಮ ನಿಮಗೆ ಹತ್ರದವ್ರು ಯಾರಾದರೂ ಕಪ್ಪು ಇರೋರು ಇದ್ದರೆ ಅವ್ರ ಹತ್ರ ದೃಷ್ಟಿ ದೃಷ್ಟಿ ತೆಗೆಸ್ಕೊಂಡ್ರೆ ತುಂಬಾ ಒಳ್ಳೇದು. ಕಪ್ಪುಗಿರೋರು ದೃಷ್ಟಿ ತೆಗೆದ್ರೆ ತುಂಬಾ ಒಂದು ಬೇಗ ವರ್ಕ್ ಆಗುತ್ತೆ. ಹಾಂ, ಅದು ಆಗಲಿಲ್ಲ ಅಂದರೆ ನೀವು ನೀವು ನಮ್ಮ ಮನೆಗೆ ಒಲೆ ಇಲ್ಲ, ಏನು ಮಾಡೋದು, ಇದೆಲ್ಲ ಒಲೆಗೆ ಹಾಕ ಒಲೆಗೆ ಹಾಕಿದ್ರೆ ಪಟಪಟ ಅಂತ ಸಿಡಿಯತ್ತಲ್ಲ, ಅದರಿಂದ ದೃಷ್ಟಿ ಹೋಗುತ್ತೆ. ಒಲೆ ಇಲ್ಲ ಅಂದರೆ ಏನು ಮಾಡಬೇಡಿ, ಕಲ್ಲುಪ್ಪನ್ನು ನಿಮಗೆ ನೀವೇ ನಿವಾಳಿಸ್ಕೊಂಡು ನೀರಿಗೆ ಹಾಕಿ ಫುಲ್ಲು ಕರಗದ್ರ ಮೇಲೆ ಆ ಸಿಂಕಲ್ಲಿ ಬಿಟ್ಬಿಡಿ. ಇಲ್ಲ ಅಂತಂದರೆ ಒಂದು ಮುಷ್ಟಿ ಉಪ್ಪನ್ನು ತಗೊಂಡು ನೀರಿಗೆ ಹಾಕಿ ಸ್ನಾನ ಮಾಡಿ ವಾರಕ್ಕೆ ಎರಡು ದಿವಸ ಮಾಡ್ಕೊಳ್ಳಿ. ಈ ದೃಷ್ಟಿ ಆದರೆ ಹೆಂಗಾಗತ್ತೆ ಅಂದರೆ ಕೈಕಾಲು ತುಂಬ ಸೆಳೆಯತ್ತೆ, ಫಸ್ಟು ತಲೆನೋವು ಬರುತ್ತೆ, ಮತ್ತು ವಾಮಿಟೂ ಆಗುತ್ತೆ. ಕೆಲವರಿಗೆ ಏನಕ್ಕೂ ಸಹಿತ ಉತ್ಸಾಹ ಇರಲ್ಲ, ಮತ್ತು ಮಾತು ಮಾತಿಗೂ ಸಿಟ್ಟಾಗ್ತಾ ಇರ್ತಾರೆ, ಸಿಡ್ತಿರ್ತಾರೆ, ಮನೆಯವ್ರ ಹತ್ರ ಎಲ್ಲ ಜಗಳ ಮಾಡ್ತಾ ಇರ್ತಾರೆ. ಈ ರೀತಿ ಆಗ್ತಾ ಇರುತ್ತೆ. ಕಣ್ಣು ದೃಷ್ಟಿ ಆದಾಗ ತುಂಬಾನೇ ಆಗ್ತಿರುತ್ತೆ. ಮಕ್ಳಿಗೆ ಏನಾದರೂ ಆಯ್ತು ಅಂದರೆ ಅಣ್ಣ ತಮ್ಮ ಇದ್ರಂದ್ರೆ ಅವರಿಬ್ರು ಹೊಡ್ಕೊಳ್ತಿರ್ತಾರೆ, ಅಕ್ಕ ತಂಗಿ ಇದ್ರೆ ಅವರಿಬ್ರು ಜಗಳ ಆಡ್ಕೊಳ್ತಿರ್ತಾರೆ. ಈ ರೀತಿ ಕಣ್ಣು ದೃಷ್ಟಿ ಆದರೆ ಆಗ್ತಾ ಇರುತ್ತೆ. ಮತ್ತು ಒಂದು ಒಳ್ಳೆ ರೆಮಿಡಿ ಅಂದ್ರೆ ನಮಗೆ ನಮಗೆ ದೃಷ್ಟಿ ಆದರೆ ನಿಮ್ಮ ಮನೇಲಿ ಏನಾದರೂ ಬೆಂಕಿ ಒಲೆ ಇತ್ತು ಅಂದರೆ ಇದ್ಲನ್ ತಗೊಳ್ಳಿ, ಕೆಂಪುಗಿರೋ ಇದ್ಲನ್ ತಗೊಂಡು ಒಂದು ಪಾತ್ರೆಯಲ್ಲಿ ಹಾಕೊಳ್ಳಿ. ಆ ಪಾತ್ರೆಯಲ್ಲಿ ಆ ಇದ್ಲು ಇಟ್ಕೊಳ್ಳಿ, ಈ ಕಡೆ ಕೆಂಪು ಓಕ್ಲಿ ನೀರು ಮಾಡಿಟ್ಕೊಳ್ಳಿ. ಆ ಒಂದು ದೊಡ್ಡ ರಗ್ಗನ ನಾವು ಮುಚ್ಕೊಬೇಕು. ಆ ಓಕ್ಲಿ ನೀರನ್ನ ಫುಲ್ ನಮ್ಮ ನಮ್ಮಮ್ಮ ಮಾಡ್ತಿದ್ದಿದ್ದು ಅದನ್ನ, ಅದಕ್ಕೆ ಕೆಂಡನ ಹಾಕ್ಬಿಡ್ತಿದ್ರು. ಆ ಹಬೆನ ತಗೊಂಡಾಗ ನಮಗೆ ಹೊರಗಡೆಯಿಂದ ಗಾಳಿ ಇದು ಯಾವ್ದಾದ್ರು ದೃಷ್ಟಿ ಆಗಿದ್ರೆ ಅಥವಾ ಜನರ ಕಣ್ಣು ಮಿತಿ ಮೀರಿದ್ರು ಸಹಿತ ಒಬ್ಬೊಬ್ರಿಗೆ ತುಂಬಾ ದೃಷ್ಟಿಯಾಗಿ ಹುಷಾರಿಲ್ಲದೆ ಮುಖ ಎಲ್ಲ ಬಾತಿರತ್ತೆ, ಕಣ್ಣೆಲ್ಲ ಕೆಂಪಾಗಿರತ್ತೆ. ಅವರು ನೋಡಿದ್ರೆ ನಿಮ್ಗೆ ಏನೋ ಹುಷಾರಿಲ್ಲ ಅಂತ ತಕ್ಷಣ ಕೇಳ್ತಾ ಇರ್ತಾರೆ. ಹಾಗಿದ್ದಾಗ ನೀವು ಒಂದು ಪಾತ್ರೆಯಲ್ಲಿ ಓಕ್ಲಿ ನೀರು ಇಟ್ಕೊಂಡು ಇನ್ನೊಂದು ಪಾತ್ರೆಯಲ್ಲಿ ಕೆಂಡ, ಬಿಸಿ ಬಿಸಿ ಕಾದಿರೋ ಕೆಂಡನ ಅದಕ್ಕೆ ಹಾಕ್ಬಿಟ್ಟು ಆ ಹಬೆನ ನಾವು ತಗೊಳ್ಳೋದ್ರಿಂದ ಯಾವುದೇ ಹೊರಗಡೆ ಕೆಟ್ಟ ಕಣ್ಣು ಗಾಳಿಗಳಿದ್ರೆ ಅದು ನಮಗೆ ತಾಗೋದಿಲ್ಲ. ಮತ್ತೆ ನಾನು ಈಗ ಏನು ಮಾಡ್ತೀನಿ, ನಮ್ಮಮ್ಮ ಹೋದ್ರ ಮೇಲೆ ಯಾರೂ ಸಹ ದೃಷ್ಟಿ ತೆಗಿಯೋಕ್ಕಿರಲ್ವಲ್ಲ, ಏನು ಮಾಡೋಕ್ಕಾಗಲ್ಲ, ನಮಗೆ ನಾವೇ ತಕ್ಕೋಬೇಕು. ಹಾಗಾಗಿ ವೀಳ್ಯದೆಲೆ ಇರುತ್ತಲ್ವ, ವೀಳ್ಯದೆಲೆನ ಐದು ತೂತನ ಮಾಡಿಕೊಂಡು ಅದಕ್ಕೆ ಮೇಲ್ಭಾಗದಲ್ಲಿ ಎಣ್ಣೆನ ಹಚ್ಬಿಟ್ಟು, ನಾನು ಇನ್ನೊಂದು ದಿವಸ ಅದು ಹೇಗೆ ಮಾಡೋದು ಅಂತ ಹೇಳ್ತೀನಿ. ಮೇಲ್ಭಾಗಕ್ಕೆ ಎಣ್ಣೆನ ಹಚ್ಬಿಟ್ಟು ನಿವಾಳಿಸ್ಕೊಂಡು ಬೆಂಕಿ ಒಲೆಗೆ ಹಾಕಬೇಕು. ಆವಾಗ ಅದು ಪಟ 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 ಅಂತ ಸಿಡಿಯುತ್ತೆ, ಅಲ್ಲಿಂದನೂ ಸಹಿತ ದೃಷ್ಟಿ ಹೋಗುತ್ತೆ. ಗೊತ್ತಾಯ್ತಲ್ಲ? ವೀಳ್ಯದೆಲೆ ತಗೊಂಡು ಮೇಲ್ ಅಂದರೆ ಮೇಲೆ ವೀಳ್ಯದೆಲೆ ಮೇಲಿರುತ್ತಲ್ಲ, ಇಲ್ಲಿ ಎಣ್ಣೆನ ಹಚ್ಕೊಬೇಕು. ಐದು ತೂತನ ಮಾಡಿ ನಿವಾಳಿಸ್ಕೊಂಡು ಅದನ್ನ ಬೆಂಕಿ ಒಲೆ ಹಾಕಬೇಕು. ನಿಮ್ಮ ಮನೆ ನಿಮ್ಮ ಮಕ್ಳಿಗಾದ್ರೆ, ನಿಮಗಾದ್ರೆ, ನಿಮ್ಮ ಹಸ್ಬೆಂಡಿಗಾದ್ರೆ, ಯಾರಿಗಾದ್ರೂ ನೀವು ಮಾಡ್ಬೋದು. ಅದೇ ನಿಮ್ಮ ಮನೇಲಿ ನಿಮ್ಮ ಅತ್ತೆ ಅಥವಾ ಅಜ್ಜಿ ತುಂಬ ಹಳಬ್ರು ಅಂಥವ್ರು ಇದ್ರು ಅಂದ್ರೆ, ಅವ್ರು ಏನಾದ್ರು ಕಪ್ ಕಪ್ಪಗಿದ್ರು ಅಂದ್ರೆ, ಕಪ್ಪಗಿರೋರು ದೃಷ್ಟಿ ತೆಗೆದ್ರೆ ಒಂದು ಔಷಧಿ ಕೊಟ್ರೆ ಅಷ್ಟು ವರ್ಕ್ ಆಗತ್ತಂತ, ಅಷ್ಟು ಅವ್ರಿಗೆ ಅದರಲ್ಲಿ ಅವ್ರಿಗೆ ಒಂದು ದೇವರೊಂದು ಕೊಟ್ಟಿರೋ ಒಂದು ಆಶೀರ್ವಾದನೆ ಅನ್ಬೋದು. ಆ ರೀತಿ ಮಾಡ್ತೀನಿ, ನನಗೆ ನಾನೇ ಮಾಡ್ಕೊಳ್ಳೋದು, ಈ ರೀತಿ ಎಲ್ಲ ಮಾಡ್ಕೊಬೇಕು. ಇಲ್ಲ ಅಂದ್ರೆ ಫ್ರೆಂಡ್ಸ್, ಕಣ್ಣು ದೃಷ್ಟಿ ಮಿತಿ ಮೀರಿದ್ರೆ ನಮಗೆ ನಾವು ಏನು ಆಗ್ತೀವಂತಾನೆ ಗೊತ್ತಿಲ್ಲ. ಆ ರೀತಿ ಕೆಲವು ಸರಿ ವರ್ಕ್ ಆಗುತ್ತೆ. ಮತ್ತೆ ಸುಮ್ ಸುಮ್ಮನೆ ಕಣ್ಣು ದೃಷ್ಟಿ ಜಾಸ್ತಿ ಆದರೆ ಆಕ್ಸಿಡೆಂಟ್ಗಳಾಗೋದು, ಬೀಳೋದು, ಆಮೇಲೆ ಇನ್ನು ಬೇಡದೇ ಇರೋದೆಲ್ಲ ಆಗ್ತಾನೆ ಇರುತ್ತೆ. ಈ ರೀತಿ ಮಾಡ್ಕೊಳ್ಳಿ. ಹಾಗೆಯೇ ನನಗೆ ಕ್ವಶನ್ ಕೇಳಿದ್ರಲ್ಲ, ಪೀರಿಯಡ್ಸ್ ಆದರೆ ಬಟ್ಟೆ ಹೊಲಿಬೋದಂತ. ಪೀರಿಯಡ್ಸ್ ಆದರೆ ಬಟ್ಟೆ ಹೊಲೀರಿ, ಪರವಾಗಿಲ್ಲ. ಅಂದರೆ ಕೆಲವ್ರಿಗೆ ಹೇಗಿರುತ್ತೆ ಅಂದರೆ, ಪೀರಿಯಡ್ಸ್ ಆದರೂ ಅವ್ರು ಆರಾಮಾಗಿರ್ತಾರೆ. ಹಾಗಿದ್ದಾಗಿಲ್ಲ ನನಗೆ ಆರಾಮಾಗಿರ್ತೀನಿ ನಾನು. ಹೆಣ್ಮಕ್ಳು ಹೇಳಕ್ ಬರಲ್ಲ, ಪೀರಿಯಡ್ಸ್ ಆದಾಗ ಕೆಲವರಿಗೆ ತುಂಬ ಹೊಟ್ಟೆ ನೋವಿರುತ್ತೆ, ಕೆಲವರಿಗೆ ವಾಮಿಟ್ ಆಗುತ್ತೆ, ಕೆಲವರಿಗೆ ಈ ನಿತ್ರಾಣ ಅಂದರೆ ನಿಂತ್ಕೊಳ್ಳೋಕ್ಕೆ ಆಗಲ್ಲ, ತಲೆ ಸುತ್ತುತ್ತಾ ಇರುತ್ತೆ. ಈ ರೀತಿ ಎಲ್ಲ ಪ್ರಾಬ್ಲಮ್ಸ್ ಇದ್ದರೆ ನೀವು ಎರಡು ದಿನ ರೆಸ್ಟ್ ಮಾಡಿ. ಇಲ್ಲ ನಾನು ಪೀರಿಯಡ್ಸ್ ಆದಾಗೂ ನಾರ್ಮಲ್ ಆಗಿ ಇರ್ತೀನಿ ಅನ್ನೋರು, ಇಲ್ಲ ಬಟ್ಟೆ ಹೊಲಿತೀನಿ ಅನ್ನೋರು ನೀವು ಬಟ್ಟೆ ಹೊಲೀರಿ. ನನಗೆ ಹೇಗಿರುತ್ತೆ ಅಂದರೆ, ನಾನು ಫಸ್ಟು ಹೆಂಗೆ ಸ್ವಲ್ಪ ಏಜ್ ಚಿಕ್ಕದಾಗಿದ್ದಾಗ ನನಗೆ ಪೀರಿಯಡ್ಸ್ ಆದಾಗ ಯಾವುದೇ ಥರ ಸುಸ್ತಾಗ್ತಿರ್ಲಿಲ್ಲ, ಆರಾಮಾಗಿ ಎಷ್ಟು ಬಟ್ಟೆ ಬೇಕಾದರೂ ಇಡೀ ದಿನ ಹೊಲಿತಿದ್ದೆ. ಆದರೆ ಈಗ ತರ್ಟಿ ಏಜ್ ದಾಟಿದ ಮೇಲೆ ನನಗೆ ಪೀರಿಯಡ್ಸ್ ಆದಾಗ ಒಂಥರ ನಿತ್ರಾಣ ಆಗುತ್ತೆ. ಅಂದರೆ ತಲೆ ಸುತ್ತೋದಾಗಿರ್ಬೋದು, ಸುಸ್ತಾಗ್ತಾ ಇರೋದಾಗಿರ್ಬೋದು, ಈ ರೀತಿ ಎಲ್ಲ ಎರಡು ದಿನಕ್ಕೆ ತುಂಬಾ ಆಗ್ತಾ ಇರುತ್ತೆ. ಅಂದರೆ ತುಂಬಾ ಸ್ವಲ್ಪ ಸುಸ್ತು, ನರ್ವಸ್ ಆಗಿಬಿಡ್ತೀನಿ. ಆಗ ನಾನು ಏನು ಟೆನ್ಷನ್ ಮಾಡ್ಕೊಳಕ್ಕೆ ಹೋಗಲ್ಲ, ಒಂದು ಅರ್ಧ ಒಂದು ಗಂಟೆ ರೆಸ್ಟ್ ಮಾಡಿಬಿಟ್ಟು ಮತ್ತೆ ನನ್ನ ಮನಸ್ಸಿಗೆ ಸಮಾಧಾನ ಆದರೆ ನಾನು ಸ್ಟಿಚ್ ಮಾಡ್ತೀನಿ. ಇಲ್ಲಾಂದರೆ ಕಟಿಂಗ್ ಗಿಟಿಂಗ್ ಮಾಡಿಕೊಂಡು ಏನಾದರೂ ಬೇರೆ ಏನಾದರೂ ಸಣ್ಣ ಪುಟ್ಟ ಕೆಲಸ ಇದ್ದರೆ ಮಾಡ್ಕೊಳ್ತೀನಿ. ಕೆಲವರಿಗೆ ಪೀರಿಯಡ್ಸ್ ಆದಾಗ ಏನಾದರೂ ಗರ್ಭಕೋಶದ ಪ್ರಾಬ್ಲಮ್ ಇತ್ತು ಅಂದರೆ ಪೀರಿಯಡ್ಸ್ ಆದಾಗ ಸ್ಟಿಚ್ ಮಾಡಿಬಿಟ್ರೆ ಇನ್ನೂ ಜಾಸ್ತಿ ಆಗುತ್ತೆ. ಆ ರೀತಿ ಮಾಡ್ಕೊಬಿಡಿ. ನೀವು ಆರೋಗ್ಯದಲ್ಲಿ, ಮಾನಸಿಕವಾಗಿ, ದೈಹಿಕವಾಗಿ ನೀವು ಫಿಸಿಕಲಿ ಚೆನ್ನಾಗಿದ್ರಿ ಅಂದರೆ ಮಾತ್ರ ನೀವು ಮಾಡಕ್ಕೆ ಟೈಲರಿಂಗ್ ಮಾಡಕ್ಕೆ ಮನಸ್ಸಿದ್ರೆ ಮಾಡಿ. ಇಲ್ಲ ಅಂತಂದರೆ ಬಲವಂತವಾಗಿ ಕಷ್ಟಪಟ್ಟು ಮಾಡಲೇಬೇಕು ಅಂತೇಳಿ ಮಾಡಬೇಡಿ. ಯಾಕಂದರೆ ನಮ್ಮ ಆರೋಗ್ಯಕ್ಕಿಂತ ಹೆಚ್ಚಿದೇನೂ ಇಲ್ಲ. ನಾವು ಫ್ಯಾಮಿಲಿಗೆ ಒಂದು ಈ ಹೆಣ್ಮಕ್ಳು ಅಂದರೆ ನಾವು ಎರಡು ದಿವಸ ಮಲ್ಕೊಳ್ಳಿ, ನಮ್ಮ ಮನೆ ನೀವು ನೋಡಿದ್ರೆ ಮತ್ತೆ ನಮ್ಗೆ ಹುಷಾರಾದ್ಮೇಲೆ ಕ್ಲೀನ್ ಮಾಡೋಷ್ಟೊತ್ತಿಗೆ ಮತ್ತೆ ನಾವು ಪೇಷಂಟ್ ಆಗಿರ್ತೀವಿ. ಹಾಗಾಗಿ ನಮ್ಮ ಮಾನಸಿಕ, ದೈಹಿಕ ಎಲ್ಲ ಆರೋಗ್ಯಗಳನ್ನ ನೋಡಿಕೊಂಡು ಆ ಥರ ಸ್ಟಿಚ್ ಮಾಡಿ. ಇಲ್ಲ ತೀರಾ ಆಗ್ತಾನೆ ಇಲ್ಲಪ್ಪ, ಒಬ್ಬೊಬ್ರಿಗೆ ಹೇಗಂದರೆ ಪೀರಿಯಡ್ಸ್ ಆದಾಗ ಸ್ಟಿಚ್ ಮಾಡಿದ್ರೆ ಬ್ಲೀಡಿಂಗ್ ಎಲ್ಲ ಜಾಸ್ತಿ ಆಗುತ್ತೆ. ಆ ರೀತಿ ಏನಾದರೂ ಇತ್ತು ಅಂದರೆ ನೀವು ಸ್ಟಿಚ್ ಮಾಡೋದಕ್ಕೆ ಹೋಗಬೇಡಿ, ಎರಡು ದಿನ ರೆಸ್ಟ್ ಮಾಡಿ. ನೆಕ್ಸ್ಟ್ ದಿನ ಹೊಲಿಯೋದು ಇದ್ದಿದ್ದೆ.
ಫ್ರೆಂಡ್ಸ್, ಹೇಗಂದರೆ ನನಗೆ ನನಗೆ ಡೆಲಿವರಿ ಆದಾಗೆಲ್ಲ ನಾನು ಒಂದು ಮೂರು ಮೂರು ತಿಂಗಳು ಗ್ಯಾಪ್ ಕೊಡ್ತಿದ್ದೆ, ಮತ್ತೆ ಬಟ್ಟೆ ಹೊಲಿಯೋಕೆ ಸ್ಟಿಚ್ ಮಾಡ್ತಿದ್ದೆ. ನನ್ನ ಫ್ರೆಂಡ್ಸ್ ಎಲ್ಲ ನೋಡಿದ್ರು, ನೀ ಜೀವನ ಪೂರ್ತಿ ಕೆಲಸ ಮಾಡೋದು ಇದ್ದಿದ್ದೇ, ಇವಾಗ ರೆಸ್ಟ್ ಮಾಡು ಅಂತಿದ್ರು. ಮತ್ತು ಮಕ್ಕಳ ಆಪರೇಷನ್ ಅಂತೇಳಿ ಮಾಡಿಸ್ಕೊಂಬಂದಾಗ ಹದಿನೈದು ದಿವಸ ಅಷ್ಟೇ ರೆಸ್ಟ್ ಮಾಡಿ ಮತ್ತೆ ನಾನು ಬಟ್ಟೆ ಸ್ಟಿಚ್ ಮಾಡೋಕ್ಕೂತೆ. ಆಗ ನನ್ನ ಫ್ರೆಂಡ್ಸ್ ಹೇಳಿದ್ದು, ಈ ವರ್ಷ ನೀನು ನಿನ್ನ ನಿನ್ನ ಜೀವನಮಾನ ಇರೋ ತನಕನೂ ನೀನು ಬಟ್ಟೆ ಹೊಲಿಯೋದು ಇದ್ದಿದ್ದೆ, ಈಗ ರೆಸ್ಟ್ ಮಾಡಮ್ಮ, ಆರೋಗ್ಯಕ್ಕಿಂತ ಇನ್ನೇನು ಹೆಚ್ಚು ಅಂತ ಹೇಳಿದ್ರು ಕೇಳ್ತಿರ್ಲಿಲ್ಲ. ಅವಾಗ ಒಂಥರ ಹುಮ್ಮಸ್ಸಿತ್ತು, ಶಕ್ತಿ ಇತ್ತು, ಮಾಡ್ತಿದ್ವಿ. ಆದರೆ ಈಗ ಒಂದು ತರ್ಟಿ ಪ್ಲಸ್ ಏಜ್ ಆದ್ರ ಮೇಲೆ ಏನಾಗುತ್ತೆ, ನಮಗೆ ವೈಬ್ರೇಷನ್ ಅನ್ನೋದು ಬರುತ್ತೆ. ಪೀರಿಯಡ್ಸಲ್ಲಿ ಇದ್ದಾಗ ವೈಬ್ರೇಷನ್ ಅನ್ನೋದು ಬರುತ್ತೆ, ಆಗ್ತಾ ಇರಲ್ಲ ನಮಗೆ. ತುಂಬ ಸಮಸ್ಯೆಗಳು, ಬ್ಯಾಕ್ ಪೇನ್ ಆಗಿರ್ಬೋದು, ತಲೆ ಸುತ್ತೋದಾಗಿರ್ಬೋದು, ಈ ರೀತಿ ಆಗ್ತಾ ಇರುತ್ತೆ. ನನಗೆ ಇಷ್ಟು ತಿಂಗಳು ಏನೂ ಆಗಿಲ್ಲ. ಈಗ ಮೊನ್ನೆ ಈ ಪೀರಿಯಡ್ಸ್ ಆದಾಗ ಫುಲ್ಲು ತಲೆ ಸುತ್ತುತ್ತಾ ಇತ್ತು, ತಲೆ ಸುತ್ತಾ ಇತ್ತು. ಸ್ಟಿಚ್ ಮಾಡೋಕೆ ಮಿಷನ್ ಮೇಲೆ ಕೂತ್ರೂ ಸಹಿತನು ಮನೆನೇ ತಿರುಗ್ದಂಗೆ ಆಗ್ತಾ ಇತ್ತು. ಈ ರೀತಿ ಎಲ್ಲ ಆಗ್ತಾ ಹೋಗುತ್ತೆ. ಏಜ್ ಆಗ್ತಾ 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 ನಮಗೆ ಪ್ರಾಬ್ಲಮ್ಸ್ಗಳು ಬರ್ತಾ ಹೋಗುತ್ತೆ. ಆ ರೀತಿ ನಿಮಗೆ ಎಲ್ಲ ನೀವು ಮಾನಸಿಕವಾಗಿ, ದೈಹಿಕವಾಗಿ, ಫಿಸಿಕಲ್ ಎಲ್ಲ ನೀವು ಚೆನ್ನಾಗಿದ್ರಿ, ನಂಗೆ ಏನು ಪ್ರಾಬ್ಲಮ್ ಇಲ್ಲ, ಬಟ್ಟೆ ಹೊಲಿತೀನಿ ಅನ್ನೋರು ಹೊಲೀರಿ. ಬಲವಂತವಾಗಿ ನಮ್ಮ ದೇಹಕ್ಕೆ ವಿರುದ್ಧವಾಗಿ ನಾವು ಬಟ್ಟೆ ಸ್ಟಿಚ್ ಮಾಡೋದಕ್ಕೆ ಹೋಗೋದು ಬೇಡ. ಯಾಕಂದರೆ ಈಗ ಎಲ್ಲರೂ ಕರೆಂಟಿನ ಮಿಷನಲ್ಲಿ ಸ್ಟಿಚ್ ಮಾಡ್ತಾ ಇರ್ತಾರೆ. ಆ ಟೈಮಲ್ಲಿ ನಮಗೆ ತುಂಬ ಬಾಡಿ ಪೇಯ್ನ್ ಅನ್ನೋದಿರುತ್ತೆ. ಆ ಟೈಮಲ್ಲಿ ನಾವು ಒಂದು ಗಂಟೆ ರೆಸ್ಟ್ ಮಾಡಿ ಒಳ್ಳೆ ಫುಡ್ಡನ್ನು ತಿಂದು ನಾವು ಸ್ವಲ್ಪ ಕರೆಕ್ಟಾಗಿ ನಮ್ಮ ಆರೋಗ್ಯನ ಕಾಪಾಡಿಕೊಂಡ್ರೆ ಚೆನ್ನಾಗಾಗುತ್ತೆ. ಎನಿ ಟೈಮು ಮತ್ತೆ ಹೇಗಂದರೆ ಒಬ್ಬೊಬ್ರು ನೋಡಬೇಕು, ಪೀರಿಯಡ್ಸ್ ಆಗಲಿ ಆಗದೇ ಇರಲಿ, ಇಪ್ಪತ್ನಾಲ್ಕು ಗಂಟೆ ಹೊಲಿದು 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 ಪೀರಿಯಡ್ಸ್ ಆದಾಗ ಅದೇ ರೀತಿ ಮಾಡ್ತಿರ್ತಾರೆ. ಅದು ಸ್ವಲ್ಪ ಗರ್ಭಕೋಶಕ್ಕೆ ಸ್ವಲ್ಪ ತೊಂದರೆ ಆಗುತ್ತೆ. ಅದರಿಂದ ನೋಡ್ಕೊಳ್ಳಿ, ನಿಮಗೆ ಆರೋಗ್ಯವಾಗಿದ್ದೀರಾ, ಏನು ತೊಂದರೆ ಇಲ್ಲ ಅಂದರೆ ಒಳ್ಳೆ ಫುಡ್ಡನ್ನು ತಿಂದುಬಿಟ್ಟು ನೀವು ಆರಾಮಾಗಿ ಸ್ಟಿಚ್ ಮಾಡಿ. ನನಗೆ ಕೇಳಿದ್ರಲ್ವಾ ಕ್ವಶನು, ಅಂದರೆ ಪೀರಿಯಡ್ಸ್ ಆದಾಗ ಸ್ಟಿಚ್ ಮಾಡ್ಬೋದು, ಅದರಿಂದ ಮೈಲ್ಗೆ ಆಗತ್ತಾ ನಮ್ಮ ಟೈಲರಿಂಗ್ ಮಿಷನಿಗೆ ಅಂತ ಹೇಳ್ಬಿಟ್ಟು. ಆ ರೀತಿ ಏನೂ ಇಲ್ಲ, ನೀವು ಸ್ಟಿಚ್ ಮಾಡ್ಬೋದು. ಯಾಕಂದರೆ ನಮಗೆ ಅನ್ನ ಕೊಡೋ ದೇವ್ರು ಅದೇ. ನಾವು ಕೆಲಸ ಮಾಡದೇ ಇದ್ರೆ ನಮಗೆ ಬರಲ್ಲ. ನಾವು ಬರೀ ಮನೇಲಿದ್ದು, ಶಾಪಲ್ಲಿದ್ದು ನಾವು ಟೈಲರಿಂಗ್ ಮಿಷನಿಗೆ ಪೂಜೆ ಮಾಡಿ ಕೈ ಮುಕ್ಕೊಂಡು ದುಡ್ಡು ಬರಲಿ ದುಡ್ಡು ಬರಲಿ ಅಂದರೆ ಬರೋದಿಲ್ಲ. ನಾವು ಅದಕ್ಕೆ ಪೂಜೆ ಮಾಡಿ ನಮಗೆ ಇವತ್ತು ಚೆನ್ನಾಗಿ ಕೆಲಸ ಮಾಡೋಂಥ ಶಕ್ತಿ ಕೊಡು, ಒಳ್ಳೊಳ್ಳೆ ಬಟ್ಟೆ ಬಂದು ಸ್ಟಿಚ್ ಮಾಡೋ ಥರ ಮನ್ಸು ಕೊಡು ಅಂತ ದೇವರಲ್ಲಿ ಬೇಡ್ಕೊಂಡು ಕೆಲಸ ಮಾಡೋದಕ್ಕೆ ಕೂತ್ರೆ ಮಾತ್ರ ನಮಗೆ ಅದರಿಂದ ಒಂದು ಇನ್ಕಮ್ ಅನ್ನೋದು ಬರುತ್ತೆ. ಅದ್ಬಿಟ್ಟು ನಮಗೆ ಬಟ್ಟೆ ಇಲ್ಲ, ದುಡ್ಡಿಲ್ಲ ಅಂತ ಚಿಂತೆ ಮಾಡ್ತಾ ಕೂತ್ರೆ ಆಗಲ್ಲ. ಅಕಸ್ಮಾತ್ ನಿಮಗೆ ಬಟ್ಟೆ ಇಲ್ಲ ಅಂತ ಅಂದ್ರೂ ಹೊಸ ಹೊಸ ಈಗ ಟ್ರೆಂಡ್ ಬಂದಿರೋದನ್ನ ಹೇಗೆ ಬಟ್ಟೆ ಹೊಲಿಯೋದು ಅಂತ ಕಲ್ತ್ಕೊಂಡು ಸ್ಟಿಚ್ ಮಾಡ್ಕೊಡಿ. ಈಗ ತುಂಬಾ ಕಾಂಪಿಟೇಷನ್ ಇದೆ, ಕಸ್ಟಮರ್ ಬಂದೇ ಬರ್ತಾರೆ. ಅದರಿಂದ ನೀವು ಪೀರಿಯಡ್ಸ್ ಆದಾಗ ಆರಾಮಾಗಿ ಬಟ್ಟೆ ಹೊಲೀರಿ, ನಿಮಗೆ ಆಗತ್ತೆ ಅಂದರೆ. ಇಲ್ಲ ಅಂದರೆ ಬೇಡ, ಎರಡು ದಿನ ರೆಸ್ಟ್ ಮಾಡಿ ನೆಕ್ಸ್ಟ್ ಡೇ ಮೂರನೇ ದಿವ್ಸಕ್ಕೆ ಹೊಲಿಬೋದು. ಹಾಗೆ ಕಣ್ಣು ದೃಷ್ಟಿಗೂ ಅಷ್ಟೇ, ಕಣ್ಣು ದೃಷ್ಟಿಗೂ ಸರಿ ಮಾಡ್ಕೊಳ್ಳಿ. ಕಣ್ಣು ದೃಷ್ಟಿ ಆದರೆ ನೀವು ಟೈಲರಿಂಗ್ ಮಿಷನ್ ಮೇಲೆ ಎಷ್ಟೇ ಪೂಜೆ ಮಾಡಿ, ಎಷ್ಟೇ ಏನೇ ಮಾಡಿ ಹೊಲಿಯೋ ಕೂತ್ರೂ ಸಹಿತ ಕಣ್ಣು ದೃಷ್ಟಿಯಿಂದ ನೀವು ನರಳಾಡಲೇಬೇಕು. ಹಾಗೆಯೇ ಇನ್ನೊಂದು ಟಿಪ್ಸ್ ಹೇಳ್ತೀನಿ, ಕಣ್ಣು ದೃಷ್ಟಿ ತುಂಬ ಆಗಿದ್ರೆ ಅಮಾವಾಸ್ಯೆ ದಿವಸ, ಅಮಾವಾಸ್ಯೆ ಮುಗಿಯೋದ್ರೊಳಗೆ ಒಂದು ಮುಷ್ಟಿಯಷ್ಟು ಸಾಸಿವೆ ತಗೊಂಡು ನಿವಾಳಿಸ್ಕೊಂಡು, ನೀವು ಮೂರು ಸುತ್ತು ನಿವಾಳಿಸ್ಕೊಂಡು ಮೂರು ಹಾದಿಯಲ್ಲಿ ಬಿಸಾಕಿ. ನಿಮಗೆ ಟೈಲರಿಂಗಲ್ಲೂ ಯಾರಾದರೂ ಶತ್ರುಗಳಿದ್ರು ಸಹಿತ, ಅಥವಾ ನಿಮಗೆ ಒಟ್ಟು ದೃಷ್ಟಿ ತುಂಬ ಆಗಿ ಪ್ರಾಬ್ಲಮ್ ಆಗ್ತಿದೆ ಅಂತ ಅಂದರೆ ಅದೆಲ್ಲದೂ ಹೋಗುತ್ತೆ. ಈ ರೆಮಿಡಿ ಮಾಡಿ ನೋಡಿ, ತುಂಬಾ ಉಪಯೋಗ ಇದೆ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಬರ್ತೀನಿ ಫ್ರೆಂಡ್ಸ್. ಈ ವಿಡಿಯೋಕ್ಕೆ ನೀವು ಲೈಕ್ ಕೊಡೋದನ್ನು ಮರಿಬೇಡಿ. ಓಕೆ ಫ್ರೆಂಡ್ಸ್, ಎಲ್ಲರೂ ಹಬ್ಬನ ಚೆನ್ನಾಗಿ ಮಾಡಿ, ನಾಗರ ಪಂಚಮಿ ಹಬ್ಬ. ಮತ್ತೆ ನಾನು ಹಬ್ಬ ಮುಗಿಸ್ಕೊಂಡು ಬರ್ತೀನಿ. ಎಲ್ರಿಗೂ ಬಾಯ್.